Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ. ರಾಮನಗರ ಜಿಲ್ಲೆ ಹಾರೋಹಳ್ಳಿ ನಿವಾಸಿಯಾದಂಥ ಶ್ರೀಮತಿ ಕುಮುದಿನಿ ಆನಂದ್ರವರಿಗೆ ಬೆಂಗಳೂರು ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ ರಾಜ್ಯ ಸಂಚಾಲಕರು ಹಾಗೂ ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ಅಧ್ಯಕ್ಷರೂ ಆದಂತಹ ಬಸವಪ್ರಿಯ ನಾಗರಾಜುರವರು ಶ್ರೀಮತಿ ಕುಮುದಿನಿ ಆನಂದ್ರವರು ಶಿಕ್ಷಕಿಯರು ಅವರಿಗೆ ಗೌರವ ಸನ್ಮಾನ ಮತ್ತು ಅಭಿನಂದನಾ ಪತ್ರವನ್ನು ನೀಡಲಾಯಿತು. ಅವರ ಮನೆಯಲ್ಲಿ ಐವತ್ಮೂರನೇ ಮಹಾಮನೆ ಕಾರ್ಯಕ್ರಮವನ್ನು ನಡೆಸುವುದರ ಜೊತೆಗೆ ಬಸವ ಸಂದೇಶ, ಶರಣ ಸಂಸ್ಕೃತಿ, ಶರಣ ಸಂದೇಶಗಳನ್ನು ಈ ಸಂದರ್ಭದಲ್ಲಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಬಸವಪ್ರಿಯ ನಾಗರಾಜುರವರು, ಮಿಲಿಟರಿ ಸುರೇಶ್ ಅವರು ಮತ್ತು ಮಿಲಿಟರಿ ಸುರೇಶ್ ಅವರು ಬಸವಣ್ಣನವರ ಬಗ್ಗೆ ನುಡಿನಮನವನ್ನು ಸಲ್ಲಿಸಿದರು ಮತ್ತು ಪರಶಿವಮೂರ್ತಿಯವರು ವಚನ ಗಾಯನವನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಶಶಿಕಲಾ ಮಹಾಲಿಂಗಯ್ಯ, ಅನಿತಾ, ಮೇಘನಾ, ಶಿವಕುಮಾರ್ ಮುಂತಾದವರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಈ ಸಂದರ್ಭದಲ್ಲಿ ಭಾಗವಹಿಸಿದ್ದಂತಹ ಶರಣ ಶರಣೆಯರು ಬಸವ ಭಕ್ತರಿಗೆ ಪ್ರಸಾದ ವಿನಿಯೋಗ ಸಹ ನೆರವೇರಿತು.
ಬಸವಲಿಂಗಾಯ ನಮಃ. ಐವತ್ತೊಂದು ಮಹಾಮನೆ ಕಾರ್ಯಕ್ರಮವನ್ನು ಬೆಂಗಳೂರು ಬಸವಧರ್ಮ ಕೇಂದ್ರದಿಂದ ತಾಲೂಕು ಕೇಂದ್ರ ಬಿಂದುವಾದ ಆರುಳೆ ಗ್ರಾಮ ಗ್ರಾಮದ ಆನಂದವರ ಮನೆಯಲ್ಲಿ ಅವರ ಮಹಾ ಕಾರ್ಯಕ್ರಮ ಮಾಡಿ, ಅವರು ಆನಂದವರು ಇರಬೇಕಾಯ್ತು. ಅವರ ಶ್ರೀಮತಿಯವರಿಗೆ ನಾವು ಇವತ್ತು ಪೆಸಬ ಗೌರವ ಮಾಡ್ತೇವೆ. ಆಗ ನೀವೆಲ್ಲ ಒಂದು ಅಧ್ಯಕ್ಷತೆಯನ್ನು ಶಶಿಕಲಾ ವಹಿಸಿ ವಹಿಸಿಕೊಂಡು ವಹಿಸಿಕೊಡ್ತೀವಿ ನಾವು ಶರಣಾರ್ಥಿ. ಶಶಿಕಲಾ ಅವರನ್ನು ಬನ್ನಿ, ನಿಮ್ಮದೇ ವಹಿಸ್ಕೊಂಡು ಬನ್ನಿ.
ಅಧ್ಯಕ್ಷತೆ ವಹಿಸಿಕೊಂಡು ನೀವು ಕಾರ್ಯ ನೆರವೇರಿಸಿಕೊಡಿ.
ಅಲ್ಲ ನೀವೇ ಹೋಗಿ.
ಅದು ಕುಂತ್ಕೊಳ್ಳಿ ಹೇಳ್ತೀನಿ. ಇಲ್ಲ ಇಲ್ಲ, ನೀವೇ
ಅಲ್ಲ.
ಅಲ್ಲ, ಅವ್ರು ನೀವು ಸನ್ಮಾನ ಮಾಡ್ಬೇಕು, ಬನ್ನಿ.
ಕುಂತ್ಕೊಳ್ಳಿ, ಅವ್ರು ಆಮೇಲೆ ಅವರಿಗೆ
ಹಿರಿಯರು ಅಂತ ನೀವು
ಅವ್ರಿಗೆ ಆಮೇಲೆ ನೀವು ಅಧ್ಯಕ್ಷ ಥರ ಕುತ್ಕೊಳ್ಳಿ ಅಷ್ಟೇ.
ನಿಮ್ಮದು ಅಧ್ಯಕ್ಷರ ಅಧ್ಯಕ್ಷತೆ.
ನಿಮ್ಮದೇ ಮನೆ, ಕೂತ್ಕೊಳ್ಳಿ, ಏನೂ ಇಲ್ಲ.
ಇರೋದ್ರಲ್ಲಿ ನೀವು ಸೀನಿಯರ್ ಅಂತ.
ಹಾಂ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಮೇಘನ, ಲಿಖಿತ್ ಲಿಖಿತು,
ಹಾಂ,
ಶಶಿಕಲಾ, ಇನ್ಯಾರು,
ಸುನೀತಾ ಸುನೀತಾ
ಹಾಂ ಸುನೀತಾ ಹಾಗೂ ನಮ್ಮ ಶಿವಕುಮಾರ್ ಅವರು,
ಅವ್ರ ಹೆಸರು ಅವರು ಪೂಜಾ ಅಂತ,
ಶಿವಕುಮಾರ್,
ಪೂಜಾ ಪೂಜಾ ಅವರು,
ಪೂಜಾ ಪೂಜಾ ಅವರು ಮಾಲಿಂಗಯ್ಯ ಅಂತ,
ಪೂಜಾ,
ಮಹಾಲಿಂಗಯ್ಯನವರು
ಮಹಾಲಿಂಗಯ್ಯ,
ಮಹಾಲಿಂಗಯ್ಯನವರು ಅವರು ಕೂಡ.
ಆಗಮಿಸಿದ್ದಾರೆ.
ನಿಮ್ಮ ಹೆಸರು ಮಹಾಲಿಂಗ, ಪುಟಾಣಿ ಮಗುಗಳು
ಮಹಾಲಿಂಗಯ್ಯನವರು ಆಗಮಿಸಿ ಇವರೆಲ್ಲರಿಗೂ ಹ್ಞೂ
ಸಾಯಿ
ಎಲ್ಲರಿಗೂ ಭಕ್ತಿಯಿಂದ ಶರಣಾರ್ಥಿಗಳು.
ಸಾಹಿತ್ಯ ಗಲ್
ಶರಣ.
ಈಗ ಬಸವಣ್ಣವರ ಒಂದು ಪುಷ್ಪಾರ್ಚನೆ.
ಭಾವಚಿತ್ರಕ್ಕೆ ಪುಷ್ಪಾಂಜಲಿಯನ್ನು ಅರ್ಪಿಸುವುದರ ಮೂಲಕ ಕಾರ್ಯಕ್ರಮವನ್ನು.
ಓ ಹೇಳಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಜಯ ಗುರು ಬಸವ, ಜಯ ಗುರು ಬಸವ,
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 ಶ್ರೀ ಗುರು ಬಸವ ಲಿಂಗಾಯ ನಮಃ.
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 ಜಯ ಗುರು ಬಸವ ಜಯ ಗುರು ಬಸವ
ಜಯ ಗುರು ಬಸವ ಜಯ ಗುರು ಬಸವ
ಶ್ರೀ ಗುರು ಬಸವ ಲಿಂಗಾಯ ನಮಃ.
ಶ್ರೀ ಗುರು ಬಸವ ಲಿಂಗಾಯ ನಮಃ.
ಐವತ್ಮೂರು ಮನೆಯ ಮಹಾಮನೆ ಕಾರ್ಯಕ್ರಮದ
ಐವತ್ಮೂರು ಮಹಾಮನೆ ಕಾರ್ಯಕ್ರಮದ
ಆನಂದ ಮ- ಆನಂದ ಮನೆಯಲ್ಲಿ
ಆನಂದರವರ ಮನೆಯಲ್ಲಿ ಭಕ್ತಿಯಿಂದ ಬಸವಣ್ಣನವರಿಗೆ ಎಲ್ಲ ಶರಣ ಬಾಂಧವರು ಪುಷ್ಪಾರ್ಚನೆಯನ್ನು ಸಲ್ಲಿಸಬೇಕೆಂದು ಕೋರುತ್ತೇವೆ.
ಭಕ್ತಿಯಿಂದ ಬಸವಣ್ಣವರಿಗೆ ಎಲ್ಲ ಶರಣು ಬಂಧುಗಳು ಪುಷ್ಪಾರ್ಚನೆ ಸಲ್ಲಿಸಬೇಕೆ ಸಲ್ಲಿಸಿ ಶರಣಾರ್ಥಿಗಳು ಹಾಗೆಲ್ಲ ಹಂಗೆ ಹಾಕಿ, ಹಂಗೆ ಹಾಕೊಳ್ಳಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲ ಪುಷ್ಪಾರ್ಚನೆ ಮಾಡಿದ ಎಲ್ಲ ಶರಣ ಶರಣೆಯರು ಶರಣೆಯರಿಗೆ ಪುಟ್ಟ ಮಕ್ಕಳಿಗೆ ಶರಣಾರ್ಥಿಗಳು.
ಶರಣ ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಕೂಡಲ ಸಂಗ
ಹಾರೋಹಳ್ಳಿ ತಾಲೂಕು ಕೇಂದ್ರದ ಆನಂದ್ ಅವರ ಮನೆಯಲ್ಲಿ ಐವತ್ಮೂರನೇ ಈ ಮಹಾಮನೆ ಕಾರ್ಯಕ್ರಮವನ್ನು ನಮ್ಮ ಬೆಂಗಳೂರು ಬಸವಧರ್ಮ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಈ ಕಾರ್ಯಕ್ರಮ ಆಗಬೇಕಾಗಿತ್ತು, ಕಾರಣಾಂತರದಿಂದ ಆ ಕಾರ್ಯಕ್ರಮ ಮುಂದೆ ಹೋಗಿ ಆ ಸುದಿನ ನಮ್ಮ ಬಸವಣ್ಣನವರ ಒಂದು ವಿಚಾರಗಳನ್ನು ತಮಗೆ ತಲುಪಿಸೋದಕ್ಕೆ ಆ ಪುಣ್ಯ ದಿನ ಈ ನಿಮ್ಮ ಜೊತೆಯಲ್ಲಿ ಈ ದಿನ ಸುಯೋಗವಾಗಿ ಕೂಡಿ ಬಂದಿದೆ. ಆ ಒಂದು ವಿಚಾರವಾಗಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಶರಣ ಶರಣಾರ್ಥಿ.
ಮೊದಲನೆಯದಾಗಿ ಬಸವಣ್ಣವರು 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 ಏಕೆ ನಾವು ಬಸವಣ್ಣವ್ರನ್ನ ಆರಾಧ್ಯ ದೇವರು ಅಂತ ಅನ್ಕೋಬೇಕು, ಅಥವಾ ನಾವು ಯಾಕೆ ಪೂಜೆ ಮಾಡಬೇಕು, ಅವರು ಯಾರು, ಅವರ ಇಷ್ಟೆಲ್ಲ ಒಂಬೈನೂರು ವರ್ಷಗಳಾದರೂ ಕೂಡ ನಾವು ಅವ್ರನ್ನ ಯಾಕೆ ನೆನೆಸ್ಕೋಬೇಕು ಅನ್ನೋ ವಿಚಾರವನ್ನು ತಿಳ್ಕೊಳ್ಳೋದಾದರೆ, ಬಾ ಎಂದರೆ ನನ್ನ ಬಸ ಒಳೆದು, ಪಾ ಎಂದರೆ ನನ್ನ ವಸ್ತುಸ್ಥಿತಿಯೇ ಸ್ಥಿರವಾಗಿ, ಹಾಗೆ ಸ ಎಂದರೆ ನನ್ನ ಸರ್ವಜ್ಞಾನಿಯಾಗಿ ಇರುವಂಥ ವಿಚಾರಗಳನ್ನು ತಿಳಿಸಿಕೊಟ್ಟಂಥ ಬಸವಣ್ಣನವರ ಒಂದು ವಿಚಾರಧಾರೆ ನಮ್ಮ ಲಿಂಗಾಯತ ಧರ್ಮದ ಧರ್ಮ ಸಂಸ್ಥಾಪಕರು. ಹಾಗೆಯೇ ಈ ದಿನ ನೀವೆಲ್ಲ ಏನು ಶಕ್ತಿ ಯೋಜನೆ ಅಂತ ನೋಡ್ಕೋತಾ ಇದ್ದೀರಾ, ಅದು ಬಿಟ್ಟರೆ ನಾವೆಲ್ಲ ಪೆನ್ಷನರ್ಸು ಬಂದಿರೋದು ಮೂವರು ಕೂಡ ನಾವು ಪೆನ್ಷನರ್ಸು. ನಾವೆಲ್ಲ ಏನಾದರೂ ಪಿಂಚಣಿ ತಗೋತಾ ಇದೀವಿ ಅಂತಂದರೆ ಅದಕ್ಕೆ ಮೂಲ ಕಾರ್ಯಕರ್ತರು ಬಸವಣ್ಣವರು. ಅವರು ಬಿಜ್ಜಲನ ಮಹಾರಾಜನ ಕಾಲದಲ್ಲಿ ಇದ್ದಂಥ ಯಾರ ಕೈ ಕಾಲು ಆಗೋದಿಲ್ಲ ಅವರಿಗೆ, ಹಿರಿಯರಾಗಿದ್ದರು ಅವ್ರಿಗೆ ನನ್ನನ್ನು ಅರಿತರೆ ನಾನೇನಾದರೂ ಮಾತನಾಡ.
ಗುರು ಬಸವಲಿಂಗಾಯ ನಮಃ.
ಓಂ ಹೇಳಿ.
ಕರ್ನಾಟಕ ರಾಜ್ಯ ಬಸವಧರ್ಮ ಕೇಂದ್ರ ಚಾರಿಟಬಲ್ ಟ್ರಸ್ಟ್, ನಾಗರಬಾವಿ, ಬೆಂಗಳೂರು. ಅಭಿನಂದನಾ ಪತ್ರ. ಅರ್ಚನಾ ಪೂಜನೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಪರಧನ ಪರಸ್ತ್ರೀ ಪರದೈವಂಗಳಿಗೆ ಬೇಡ ಎನ್ನುವವನೇ ಜಂಬುಕೇಶ್ವರನಲ್ಲಿ ನೀವು ಕಾಣಿರಣ್ಣ ನಿತ್ಯ ನೇಮವನ್ನು ಅಂಥೇಳಿ ಸತ್ಯಕ್ಕ ಒಂದು ವಚನವನ್ನು ಹೇಳಿದ್ದಾರೆ. ಆ ತರಹ ಶರಣ ಆನಂದ ಐವತ್ಮೂರನೇ ಮನೆಯಲ್ಲಿ ಮಹಾಮನೆ ಶರಣ ಸಂಸ್ಕೃತಿ ಕಾರ್ಯಕ್ರಮ ರಾಮನಗರ ಜಿಲ್ಲೆ ಹಾರೋಹಳ್ಳಿಯ ನಿವಾಸಿಯಾದ ಶರಣ ಆನಂದ್ ಹಾಗೂ ಬಿನ್ ಲಿಂಗ ಲಿಂಗೈಕ್ಯ ಶಿವಪ್ಪ, ನೀವು ಸಮಾಜ ಸೇವಕರು ಹಾಗೂ ಬಸವತತ್ವ ಪ್ರಸಾದ ಹಾಗೂ ಸಾಂಸ್ಕೃತಿಕ, ಸಾಹಿತ್ಯಿಕ ಹಾಗೂ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಆಸಕ್ತಿಯಿಂದ ತನುಮನ ಧನದಿಂದ ತೊಡಗಿಸಿಕೊಂಡು ಈ ನಿಟ್ಟಿನಲ್ಲಿ ನೀವು ಸಲ್ಲಿಸಿರುವ ಕೈಂಕರ್ಯವನ್ನು ಕೈಂಕರ್ಯದಿಂದ ತಮ್ಮನ್ನು ಗುರುತಿಸಿ ನಿಮ್ಮಿಂದ ಇನ್ನೂ ಹೆಚ್ಚಿನ ಸಮಾಜ ಸೇವೆಯಿಂದ ಜನಜೀವನಕ್ಕೆ ಆನಂದ ಬಸವಪ್ರಜ್ಞೆ ಆಗಬೇಕೆಂದು ಆಶಿಸುತ್ತಾ ಬಸವಾದಿ ಶರಣರ ಪ್ರೇರಣೆ ನಿಮ್ಮ ಮೇಲೆ ಸದಾ ಇರಲಿ ಎಂದು ಹಾರೈಸಿ ನಿಮ್ಮನ್ನು ಬೆಂಗಳೂರು ರಾಜ್ಯ ಬಸವಧರ್ಮ ಕೇಂದ್ರ ವತಿಯಿಂದ ನಿಮ್ಮ ಗ್ರಾಮದಲ್ಲೇ ನಿಮ್ಮ ಮನೆಯಲ್ಲೇ ಮಹಾಮನೆ ನಿತ್ಯ ಕಲ್ಯಾಣ ಆಯೋಜಿಸಿ ಸನ್ಮಾನ ಮಾಡಿ ಗೌರವಿಸಿ ಬಸವಾದಿ ಶರಣ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲಿ ಎಂದು ಹಾರೈಸುತ್ತಾ ಈ ಅಭಿನಂದನಾ ಪತ್ರವನ್ನು ನೀಡಿರುತ್ತೇವೆ. ಬಸವಾದಿ ಶರಣರ ಸದಾ ಅನುಗ್ರಹ ನಿಮ್ಮ ಕುಟುಂಬದ ಮೇಲೆ ಇರಲಿ ಎಂದು ಹಾರೈಸುತ್ತಾ ಗೌರವಾಧ್ಯಕ್ಷರು ಚನ್ನಬಸವಯ್ಯನವರು ಹಾಗೂ ಅಧ್ಯಕ್ಷರು ಬಸವಪ್ರಿಯ ನಾಗರಾಜು ಹಾಗೂ ಇಲ್ಲಿ ನೆರೆದಿರ್ತಕ್ಕಂತಹ ಶರಣ ಬಾಂಧವರು.
ಹಾಗೆ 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 ಹಾಗೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ
ಶ್ರೀ
ಶ್ರೀ
ಶ್ರೀ ಗುರು ಬಸವಲಿಂಗಾಯ
ಗುರು ಬಸವಲಿಂಗಾಯ ನಮಃ.
ಬಸವಲಿಂಗಾಯ ನಮಃ.
ಶ್ರೀ ಗುರು
ಬಸವಲಿಂಗಾಯ ನಮಃ.
ಮನದೇವ ಮನದೇವ
ಮನದೇವ
ಮನದೇವ ಕುಲದೇವ
ಮನದೇವ
ಕುಲದೇವ
ಎನಗೆ ನಿಮ್ಮ ವರವಯ್ಯ ತನುಮಿಸಲು
ಎನಗೆ ನಿಮ್ಮ ವರವಯ್ಯ
ಧರ್ಮಿಸಲು ಮನಮಿಸಲು
ಮನಮಿಸಲು ನಯನಮಿಸಲು ಎನ್ನ ಹೆನ್ನ
ನಯನಿಸಲು
ಎನ್ನ ಎನ್ನ ಕೂಡಲ ಸಂಗಮ ದೇವ
ಕೂಡಲ ಸಂಗಮ ದೇವ ನಿಮ್ಮ ಶರಣಂಗೆ ತಾಮರೆ ಹೆಣ್ಣು
ನಿಮ್ಮ ಶರಣೆಗೆ
ತಾಮರೆಯನ್ನು ತನ್ನ ತಲೆಯೇರಿತು ತಾಮರೆಯನ್ನು ತನ್ನ ತೊಡೆನೇರಿತು
ತನ್ನ ತಲೆನೇರಿತು ತಾಮರೆ ಹೆಣ್ಣು ತನ್ನ ತೊಡೆನೇರಿತು ತಾಮರೆ ಹೆಣ್ಣು ತಮ್ಮನ
ತಾಮಾಡಿದ ಹೆಣ್ಣು
ತಮ್ಮನ
ನಾಲಿಗೆ ನೇರಿತು ತಾಮರೆ ಹೆಣ್ಣು ನಾರಾಯಣ ಎದೆ ನೇರಿತು ಇದು ಕಾರಣ ಹೆಣ್ಣು ಹೆಣ್ಣಲ್ಲ ಹೆಣ್ಣು ರಾಕ್ಷಸಿಯಲ್ಲ ಹೆಣ್ಣು ಪ್ರತ್ಯಕ್ಷ ಕಪಿಲಸಿದ್ಧ ಮಲ್ಲಿಕಾರ್ಜುನ ನಾವುಗಳು ಬಸವಧರ್ಮ ಕೇಂದ್ರ ವತಿಯಿಂದ ಸತ್ಕಾರ ಮಾಡಿ ಶ್ರೀಮತಿ
ನಾಲಿಗೆಯ ನೇರಿತ್ತು ತಾಮಾಡಿದ ಹೆಣ್ಣು ನಾರಾಯಣ ಎದೆನೇರಿತು ಇದು ಕಾರಣ ಹೆಣ್ಣು ಹೆಣ್ಣಲ್ಲ ಹೆಣ್ಣು ರಾಕ್ಷಸಿಯಲ್ಲ ಹೆಣ್ಣು ಪ್ರತ್ಯಕ್ಷ ಕಪಿಲಸಿದ್ಧ ಮಲ್ಲಿಕಾರ್ಜುನ ಬಸವಧರ್ಮ ಕೇಂದ್ರ ವತಿಯಿಂದ
ಕುಮುದಿನಿ.
ಕುಮುದಿನಿ.
ಕುಮುದಿ ಆನಂದವರಿಗೆ ಐ ಐವತ್ತು ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಮಾಡಿ ಇವರಿಗೆ ಸನ್ಮಾನ ಮಾಡಲಾಗಿದೆ. ಎಲ್ಲ ಲಿಂಗವದವರಿಗೆ ಆಶೀರ್ವಾದ ಮಾಡಿದ್ದಾರೆ. ನಿಮಗೆಲ್ಲ ಶರಣು ಶರಣಾರ್ಥಿಗಳು.
ಶರಣ ಶರಣಾರ್ಥಿಗಳು.
ಎರಡು ಮಾತು.
ಮಾತು ಹೇಳ್ಬಿಡಿ ಮೇಡಮ್ ಅವರೇ.
ಎಲ್ಲರಿಗೂ ಶರಣು ಶರಣಾರ್ಥಿ. ಇದು ಒಂಥರ ಅನ್ಎಕ್ಸ್ಪೆಕ್ಟೆಡ್. ನಾನು ಇನ್ನೂ ಸ್ಕೂಲಿಂದ ಬರ್ತಿದ್ದಂಗೆ ಬಂದ್ರಿ, ನಾನು ಏನು ಪ್ರಿಪೇರ್ ಮಾಡ್ಕೊಂಡಿರಲಿಲ್ಲ.
ಅಮ್ಮ ಮಾತು ಮಾತಾಡಿ ಸಾಕು, ಅನು- ಅನುಭವ.
ಖುಷಿ ಅನಿಸುತ್ತೆ. ಅಂದರೆ ಒಂದು ಏನು ಅಂದರೆ ಹೆಮ್ಮೆ ಅನಿಸುತ್ತೆ. ಲಿಂಗಾಯತರ ಧರ್ಮದಲ್ಲಿ ಹುಟ್ಟಿರೋದಕ್ಕೆ ಮೊದಲು ಹೆಮ್ಮೆ ಅನಿಸುತ್ತೆ. ಏಕೆಂದರೆ ಎಲ್ಲ ಇದಕ್ಕೆ ಇದು ಮಾಡಿದಾಗ, ಓ ನೀವು ಲಿಂಗಾಯತರ, ಲಿಂಗಾಯತರ ಧರ್ಮ ಫಾಲೋ ಮಾಡ್ತೀರಾ ಅದು. ಮತ್ತು ಇವ್ರು ಹೇಳ್ದಂಗೆ ಶಿವಕುಮಾರ್ ಸ್ವಾಮಿಗಳನ್ನ ಇಡೀ ಇವರೇ ಇದು ಮಾಡೋದ್ರಿಂದ ಆ ಧರ್ಮದಲ್ಲಿ ಹುಟ್ಟಿ ಬಸವಣ್ಣವ್ರನ್ನ ಫಾಲೋ ಮಾಡೋದು ಒಂದು ಹೆಮ್ಮೆ ಅಂತ ಅನಿಸುತ್ತೆ. ಹಂಗೆ ಹಾಗಾಗಿ ನಾನು ಇದು ನಮ್ಮ ಮನೆಯವ್ರಿಗೆ
ಎಲ್ಲರಿಗೂ ಶರಣಾರ್ಥಿಗಳು.
ಹಾಂ ಮಾಡಿ.
ನಮ್ಮ ಮನೆಯವ್ರಿಗೆ ಸೇರ್ಬೇಕಾಗಿರೋದು, ಇದು ನಂದಲ್ಲ, ಅವರು ಇದು.
ಇಲ್ಲ, ಸತಿಪತಿಗಳಿಗೊಂದಾಗದ ಭಕತಿ ಶಿವನಿಗೊಪ್ಪದು ಅನ್ನುವ ರೀತಿಯಲ್ಲಿ ನೀವು ಸತಿಪತಿಗಳಿಬ್ಬರಿಗೂ ಸೇರಿದ್ರು.
ಇಬ್ರಿಗೂ ಸೇರಿ ಒಂದೇ.
ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವನಿಗೆ.
ಅಲ್ಲ, ಇಬ್ರಿಗೂ ಸೇರಿ.
ಹಾ,
ಹಾಂ, ಇಲ್ಲಿ ಬಂದು ಇದು ಈ ಸನ್ಮಾನ ಮಾಡಿದ್ದಕ್ಕೆ ತಮ್ಮೆಲ್ರಿಗೂ ಧನ್ಯವಾದಗಳು.
ಶರಣು ಶರಣಾರ್ಥಿಗಳು.
ಹಂಗೆ ಹಂಗೆ ಗ್ರೂಪ್ ನೋಡಿ ನೋಡಿ, ಗ್ರೂಪ್ ನೋಡಿ ಬನ್ನಿ.
ಬನ್ನಿ, ಫೋಟೋ ತಗೊಂಬಿಡೋರು.
ನೋಡಿ ಹಾಗೆ.
ಪಕ್ಕ ಪಕ್ಕ ಪಕ್ಕ.
ಪುಟ್ಟಿ ಫೋಟೋ ಹೊಡಿ.
ಹಾರೋಹಳ್ಳಿ ತಾಲೂಕು ಕೇಂದ್ರದ ಆನಂದ್ ಅವರ ಮನೆಯಲ್ಲಿ ಐವತ್ಮೂರನೇ ಈ ಮಹಾಮನೆ ಕಾರ್ಯಕ್ರಮವನ್ನು ನಮ್ಮ ಬೆಂಗಳೂರು ಬಸವಧರ್ಮ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಈ ಕಾರ್ಯಕ್ರಮ ಆಗಬೇಕಾಗಿತ್ತು, ಕಾರಣಾಂತರದಿಂದ ಆ ಕಾರ್ಯಕ್ರಮ ಮುಂದೆ ಹೋಗಿ ಆ ಸುದಿನ ನಮ್ಮ ಬಸವಣ್ಣನವರ ಒಂದು ವಿಚಾರಗಳನ್ನು ತಮಗೆ ತಲುಪಿಸೋದಕ್ಕೆ ಆ ಪುಣ್ಯ ದಿನ ಈ ನಿಮ್ಮ ಜೊತೆಯಲ್ಲಿ ಈ ದಿನ ಸುಯೋಗವಾಗಿ ಕೂಡ ಬಂದಿದೆ. ಆ ಒಂದು ವಿಚಾರವಾಗಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.
ಮೊದಲನೆಯದಾಗಿ ಬಸವಣ್ಣವರು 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 ಏಕೆ ನಾವು ಬಸವಣ್ಣವ್ರನ್ನ ಆರಾಧ್ಯ ದೇವರು ಅಂತ ಅನ್ಕೋಬೇಕು, ಅಥವಾ ನಾವು ಯಾಕೆ ಪೂಜೆ ಮಾಡಬೇಕು, ಅವರು ಯಾರು, ಅವರ ಇಷ್ಟೆಲ್ಲ ಒಂಬೈನೂರು ವರ್ಷಗಳಾದರೂ ಕೂಡ ನಾವು ಅವ್ರನ್ನ ಯಾಕೆ ನೆನೆಸ್ಕೋಬೇಕು ಅನ್ನೋ ವಿಚಾರವನ್ನು ತಿಳ್ಕೊಳ್ಳೋದಾದರೆ, ಬಾ ಎಂದರೆ ನನ್ನ ಕಸ ಒಳೆದು, ಪಾ ಎಂದರೆ ನನ್ನ ವಸ್ತುಸ್ಥಿತಿಯೇ ಸ್ಥಿರವಾಗಿ, ಹಾಗೆ ಸ ಎಂದರೆ ನನ್ನ ಸರ್ವಜ್ಞಾನಿಯಾಗಿ ಇರುವಂಥ ವಿಚಾರಗಳನ್ನು ತಿಳಿಸಿಕೊಟ್ಟಂಥ ಬಸವಣ್ಣನವರ ಒಂದು ವಿಚಾರಧಾರೆ ನಮ್ಮ ಲಿಂಗಾಯತ ಧರ್ಮದ ಧರ್ಮ ಸಂಸ್ಥಾಪಕರು. ಹಾಗೆಯೇ ಈ ದಿನ ನೀವೆಲ್ಲ ಏನು ಶಕ್ತಿ ಯೋಜನೆ ಅಂತ ನೋಡ್ಕೋತಾ ಇದ್ದೀರಾ, ಅದು ಬಿಟ್ಟರೆ ನಾವೆಲ್ಲ ಪೆನ್ಷನರ್ಸು ಬಂದಿರೋದು ಮೂವರು ಕೂಡ ನಾವು ಪೆನ್ಷನರ್ಸು. ನಾವೆಲ್ಲ ಏನಾದರೂ ಪಿಂಚಣಿ ತಗೋತಾ ಇದ್ದೀವಿ ಅಂತಂದರೆ ಅದಕ್ಕೆ ಮೂಲ ಕಾರ್ಯಕರ್ತರು ಬಸವಣ್ಣವರು. ಅವರು ಬಿಜ್ಜಲನ ಮಹಾರಾಜನ ಕಾಲದಲ್ಲಿ ಇದ್ದಂಥ ಯಾರ ಕೈ ಕಾಲು ಆಗೋದಿಲ್ಲ, ಅವ್ರಿಗೆ ಹಿರಿಯರಾಗಿದ್ದರು, ಅವ್ರಿಗೆ ನನ್ನನ್ನು ಅರಿತರೆ ನಾನೇನಾದರೂ ಮಾತನಾಡ.
ಗುರು ಬಸವಲಿಂಗಾಯ ನಮಃ.
ನೀವು ಓಂ ಹೇಳಿ ನೋಡಿ.
ಕರ್ನಾಟಕ ರಾಜ್ಯ ಬಸವಧರ್ಮ ಕೇಂದ್ರ ಚಾರಿಟಬಲ್ ಟ್ರಸ್ಟ್, ನಾಗರಬಾವಿ, ಬೆಂಗಳೂರು. ಅಭಿನಂದನಾ ಪತ್ರ. ಅರ್ಚನಾ ಪೂಜನೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಪರಧನ ಪರಸ್ತ್ರೀ ಪರದೈವಂಗಳಿಗೆ ಬೇಡ ಎನ್ನುವವನೇ ಜಂಬುಕೇಶ್ವರನಲ್ಲಿ ನೀವು ಕಾಣಿರಣ್ಣ ನಿತ್ಯ ನೇಮವನ್ನು ಅಂಥೇಳಿ ಸತ್ಯಕ್ಕ ಒಂದು ವಚನವನ್ನು ಹೇಳಿದ್ದಾರೆ. ಆ ತರಹ ಶರಣ ಆನಂದ ಐವತ್ಮೂರನೇ ಮನೆಯಲ್ಲಿ ಮಹಾಮನೆ ಶರಣ ಸಂಸ್ಕೃತಿ ಕಾರ್ಯಕ್ರಮ ರಾಮನಗರ ಜಿಲ್ಲೆ ಹಾರೋಹಳ್ಳಿಯ ನಿವಾಸಿಯಾದ ಶರಣ ಆನಂದ್ ಹಾಗೂ ಬಿನ್ ಲಿಂಗ ಲಿಂಗೈಕ್ಯ ಶಿವಪ್ಪ, ನೀವು ಸಮಾಜ ಸೇವಕರು ಹಾಗೂ ಬಸವತತ್ವ ಪ್ರಸಾದ ಹಾಗೂ ಸಾಂಸ್ಕೃತಿಕ, ಸಾಹಿತ್ಯಿಕ ಹಾಗೂ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಆಸಕ್ತಿಯಿಂದ ತನುಮನ ಧನದಿಂದ ತೊಡಗಿಸಿಕೊಂಡು ಈ ನಿಟ್ಟಿನಲ್ಲಿ ನೀವು ಸಲ್ಲಿಸಿರುವ ಕೈಂಕರ್ಯವನ್ನು ಕೈಂಕರ್ಯದಿಂದ ತಮ್ಮನ್ನು ಗುರುತಿಸಿ ನಿಮ್ಮಿಂದ ಇನ್ನೂ ಹೆಚ್ಚಿನ ಸಮಾಜ ಸೇವೆಯಿಂದ ಜನಜೀವನಕ್ಕೆ ಆನಂದ ಬಸವಪ್ರಜ್ಞೆ ಆಗಬೇಕೆಂದು ಆಶಿಸುತ್ತಾ ಬಸವಾದಿ ಶರಣರ ಪ್ರೇರಣೆ ನಿಮ್ಮ ಮೇಲೆ ಸದಾ ಇರಲಿ ಎಂದು ಹಾರೈಸಿ ನಿಮ್ಮನ್ನು ಬೆಂಗಳೂರು ರಾಜ್ಯ ಬಸವಧರ್ಮ ಕೇಂದ್ರ ವತಿಯಿಂದ ನಿಮ್ಮ ಗ್ರಾಮದಲ್ಲೇ ನಿಮ್ಮ ಮನೆಯಲ್ಲೇ ಮಹಾಮನೆ ನಿತ್ಯ ಕಲ್ಯಾಣ ಆಯೋಜಿಸಿ ಸನ್ಮಾನ ಮಾಡಿ ಗೌರವಿಸಿ ಬಸವಾದಿ ಶರಣ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲಿ ಎಂದು ಹಾರೈಸುತ್ತಾ ಈ ಅಭಿನಂದನಾ ಪತ್ರವನ್ನು ನೀಡಿರುತ್ತೇವೆ. ಬಸವಾದಿ ಶರಣರ ಸದಾ ಅನುಗ್ರಹ ನಿಮ್ಮ ಕುಟುಂಬದ ಮೇಲೆ ಇರಲಿ ಎಂದು ಹಾರೈಸುತ್ತಾ ಗೌರವಾಧ್ಯಕ್ಷರು ಚನ್ನಬಸವಯ್ಯನವರು ಹಾಗೂ ಅಧ್ಯಕ್ಷರು ಬಸವಪ್ರಿಯ ನಾಗರಾಜು ಹಾಗೂ ಇಲ್ಲಿ ನೆರೆದಿರ್ತಕ್ಕಂತಹ ಶರಣ ಬಾಂಧವರು.
ಹಾಗೆ ಹಾಗೆ ಹಾಗೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ
ಶ್ರೀ
ಶ್ರೀ ಗುರು
ಗುರು
ಗುರು ಬಸವಲಿಂಗಾಯ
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 ನಮಃ.
ನಮಃ.
ಶ್ರೀ ಗುರು
ಬಸವಲಿಂಗಾಯ ನಮಃ.
ಹೇಳಿ ಮನದೇವ ಮನದೇವ
ಮನದೇವ
ಮನದೇವ
ಮನದೇವ ಕುಲದೇವ
ಮನದೇವ ಕುಲದೇವ
ಕುಲದೇವ
ಎನಗೆ ನಿಮ್ಮವರವಯ್ಯ ತನುಮಿಸಲು
ಎನಗೆ ನಿಮ್ಮ ವರವಯ್ಯ
ಧರ್ಮಿಸಲು ಮನಮಿಸಲು ನಯನಮಿಸಲು
ಮನಮಿಸಲು ನಯನಮಿಸಲು ಎನ್ನ ಹೆನ್ನ
ನಯನಿಸಲು
ಎನ್ನ ಎನ್ನ ಕೂಡಲ ಸಂಗಮ ದೇವ
ಕೂಡಲ ಸಂಗಮ ದೇವ ನಿಮ್ಮ ಶರಣಂಗೆ
ನಿಮ್ಮ ಶರಣೆಗೆ
ಶರಣಂಗೆ ತಾಮರೆಯನ್ನು ತನ್ನ ತಲೆಯೇರಿತು ತಾಮರೆಯನ್ನು ತನ್ನ ತೊಡೆನೇರಿತು
ತಾಮರೆ ಹೆಣ್ಣು ತನ್ನ ತಲೆನೇರಿತು ತಾಮರೆ ಹೆಣ್ಣು ತನ್ನ ತೊಡೆನೇರಿತು ತಾಮರೆ ಹೆಣ್ಣು
ತಾ ಮಾಡಿದ ಹೆಣ್ಣು
ತಾಮರೆಯನ್ನು ತಮ್ಮನ ನಾಲಿಗೆ
ನಮ್ಮನ ನಾಲಿಗೆ ನೇರಿತು
ನಾಲಿಗೆಯ ನೇರಿತ್ತು
ಏರಿತು
ತಾಮರಿ ಹೆಣ್ಣು
ತಾ ಮಾಡಿದ ಹೆಣ್ಣು
ತಾಮರೆಯನ್ನು ನಾರಾಯಣ
ನಾರಾಯಣ ಎದೆ ನೇರಿತು.
ನಾರಾಯಣ
ಎದೆ ನೇರಿತು.
ಇದು ಕಾರಣ
ಎದೆಯೇರಿತು. ಇದು ಕಾರಣ
ಇದು ಕಾರಣ
ಹೆಣ್ಣು ಹೆಣ್ಣಲ್ಲ,
ಹೆಣ್ಣು
ಹೆಣ್ಣು ಹೆಣ್ಣಲ್ಲ,
ಹೆಣ್ಣು ರಾಕ್ಷಸಿಯಲ್ಲ,
ಹೆಣ್ಣಲ್ಲ, ಹೆಣ್ಣು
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 ರಾಕ್ಷಸಿಯಲ್ಲ,
ರಾಕ್ಷಸಿಯಲ್ಲ,
ಪ್ರತ್ಯಕ್ಷ
ಹೆಣ್ಣು ಪ್ರತ್ಯಕ್ಷ
ಹೆಣ್ಣು ಪ್ರತ್ಯಕ್ಷ
ಕಪಿಲಸಿದ್ಧ
ಕಪಿಲಸಿದ್ಧ
ಸಿದ್ಧ
ಮಲ್ಲಿಕಾರ್ಜುನ ನಾವುಗಳು
ಮಲ್ಲಿಕಾರ್ಜುನ
ಮಲ್ಲಿಕಾರ್ಜುನ ಮಾಡುವ
ಬಸವಧರ್ಮ ಕೇಂದ್ರ ವತಿಯಿಂದ ಸತ್ಕಾರ ಮಾಡಿ
ಬಸವಧರ್ಮ ಕೇಂದ್ರ ವತಿಯಿಂದ
ಸರ್ಕಾರ
ಶ್ರೀಮತಿ ಓ
ಕುಮುದಿನಿ.
ಕುಮತಿ
ಕುಮುದಿನಿ
ಕುಮುದಿ ಆನಂದವರಿಗೆ ಐ ಐವತ್ತು ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಮಾಡಿ ಇವರಿಗೆ ಸನ್ಮಾನ ಮಾಡಲಾಗಿದೆ. ಎಲ್ಲ ಲಿಂಗವದವರಿಗೆ ಆಶೀರ್ವಾದ ಮಾಡಿದ್ದಾರೆ. ನಿಮಗೆಲ್ಲ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಶರಣ ಶರಣಾರ್ಥಿಗಳು.
ಎರಡು ಮಾತು ಹೇಳ್ಬಿಡಿ ಮೇಡಮ್ ಅವರೇ.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.